ಬಂಧುಗಳೇ, ತಮಗೆಲ್ಲ ಮತ್ತೊಮ್ಮೆ ಮಯಾ ಚಾನಲ್ಗೆ ಆದರದ ಸ್ವಾಗತ. ಬಂಧುಗಳೇ, ಪರೀಕ್ಷೆಯಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿಗಳು ಬಹಳ ನೊಂದಿರುತ್ತಾರೆ, ಆತ್ಮವಿಶ್ವಾಸ ಕಳೆದುಕೊಂಡಿರುತ್ತಾರೆ. ಆದರೆ ಇಂದು ನೀವು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದರೆ ಅದು ಒಂದು ಪರೀಕ್ಷೆಯ ಫಲಿತಾಂಶವೇ ಹೊರತು ಎಲ್ಲ ಪರೀಕ್ಷೆಯ ಫಲಿತಾಂಶವಲ್ಲ. ವೈಫಲ್ಯ ಜೀವನದ ಅವಿಭಾಜ್ಯ ಅಂಗ. ಆದರೆ ಸೋಲು ನಿಮ್ಮನ್ನು ಒಂದು ಹೆಜ್ಜೆ ಹಿಂದಿರಿಸುತ್ತದೆ ಎಂಬುದು ಮಾತ್ರ ಸತ್ಯ. ಹಾಗೆಯೇ ಸತತ ಸೋಲು ಜೀವನದಲ್ಲಿ ಮುಂದೆ ಹೋಗದಂತೆಯೇ ತಡೆಯುತ್ತದೆ. ಸೋತಾಗ ನಾವು ಗೆಲ್ಲುವ ಛಲದೊಂದಿಗೆ ಪ್ರಯತ್ನಿಸಿದಾಗ ಗೆಲುವು ಅಸಾಧ್ಯವೇನಲ್ಲ. ಸೋತಾಗ ಗೆಲ್ಲಲು ಮುಖ್ಯವಾಗಿ ಸೋಲಿನ ಪರಾಮರ್ಶೆ ಮಾಡಲೇಬೇಕು. ಅದುವೇ ಗೆಲುವಿನ ಮೂಲತಂತ್ರ. ಪರೀಕ್ಷೆಯಲ್ಲಿ ಫೇಲ್ ಆದಂತಹ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆದರು ಮತ್ತು ಅವರು ಗೆಲ್ಲಲು ಏನು ಮಾಡಬೇಕೆಂದು ತಿಳಿಯುವುದೇ ಇಂದಿನ ಪ್ರಯತ್ನವಾಗಿದೆ. ಅದಕ್ಕಾಗಿ ಅಂತ್ಯದವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಂಧುಗಳೇ, ಆಪಲ್ ಕಂಪನಿ ಮಾಲೀಕ ಸ್ಟೀವ್ ಜಾಬ್, ಮೈಕ್ರೋಸಾಫ್ಟ್ನ ಬಿಲ್ ಗೇಟ್ಸ್, ವಿಜ್ಞಾನಿ ಐನ್ಸ್ಟೀನ್, ನಟ ರಜನೀಕಾಂತ್, ರಿಲಯನ್ಸ್ನ ಧೀರುಭಾಯಿ ಅಂಬಾನಿ, ನಟ ಅಮಿತಾಬ್ ಬಚ್ಚನ್, ಕ್ರಿಕೆಟಿಗ ಮಹೇಂದ್ರ ಸಿಂಗ್ ಧೋನಿ ಎಲ್ಲರೂ ಆರಂಭದಲ್ಲಿ ಸೋತವರೇ. ಆದರೆ ಇಂದು ಅವರೆಲ್ಲ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅದ್ವಿತೀಯರಾಗಿ ಯಶಸ್ಸು ಕಂಡವರೇ. ಹೀಗೆ ಸೋತ ಮೇಲೆ ಅವರು ಗೆದ್ದದ್ದಾದರೂ ಹೇಗೆ ಎಂಬ ವಿಷಯ ನಾವು ಅರಿಯಲೇಬೇಕು. ಸೋಲು ಆ ಕ್ಷಣದ ಫಲಿತಾಂಶವೇ ಹೊರತು ಅಂತಿಮ ಫಲಿತಾಂಶವಲ್ಲ ಎಂದು ತಿಳಿದಿರಬೇಕು. ವಿದ್ಯಾರ್ಥಿಗಳೇ, ನೀವು ಫೇಲ್ ಆಗಿದ್ದೀರಾ? ಹಾಗಾದರೆ ಈ ಮುಂದೆ ಹೇಳಲಿರುವ ಕಾರಣಗಳಲ್ಲಿ ಒಂದಾದರೂ ತಪ್ಪು ನೀವು ಮಾಡಿರುತ್ತೀರಿ. ಆ ತಪ್ಪು ಯಾವುದಿರಬಹುದು ಗುರುತಿಸಿ. ಆಮೇಲೆ ಕೊನೆಯಲ್ಲಿ ಅವುಗಳಿಗೆ ಪರಿಹಾರ ಕೂಡ ಹೇಳುತ್ತೇವೆ, ತಪ್ಪದೆ ನೋಡಿ. ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಕಳಪೆ ಅಧ್ಯಯನದ ರೂಢಿಯಿಂದ ವಿಫಲರಾಗುತ್ತಾರೆ. ಅಂದರೆ ಯಾವುದೇ ಯೋಜನೆಯಾಗಲಿ ಅಥವಾ ವೇಳಾಪಟ್ಟಿ ಇಲ್ಲದೆ ಅಧ್ಯಯನ ಮಾಡುತ್ತಾರೆ. ಮೊಬೈಲ್ ಗೀಳಿಗೆ ಬಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದು ಸುಲಭವಾಗಿ ಹಣ ಗಳಿಸಬಹುದು, ಸ್ಟಾರ್ ಆಗಬಹುದು ಎಂದು ಕೂತಲ್ಲೇ ಹಗಲುಗನಸು ಕಾಣುತ್ತಾ ಓದು ನಿರ್ಲಕ್ಷ್ಯ ಮಾಡುತ್ತಾರೆ. ಪೋಷಕರು ಹೇಳಿದ್ದಾರೆಂದಾಗಲಿ ಅಥವಾ ಪೋಷಕರ ಭಯಕ್ಕಾಗಲಿ ಓದುವುದರಿಂದ ಯಾವುದೇ ಪ್ರಯೋಜನವಾಗಲಾರದು. ಪ್ರಾಥಮಿಕ ಹಂತದಲ್ಲಿ ಶಿಕ್ಷಕರು ನಿಮ್ಮ ಪ್ರತಿ ಚಟುವಟಿಕೆಗಳನ್ನು ಗಮನಿಸುವುದು ಸಾಮಾನ್ಯ. ಹಾಗೆಯೇ ಪ್ರೌಢ ಹಾಗೂ ಕಾಲೇಜು ಶಿಕ್ಷಣದಲ್ಲಿ ಶಿಕ್ಷಕರೇ ನಿಮ್ಮ ಪ್ರತಿ ಚಟುವಟಿಕೆ ಹೇಳಲಿ ಮಾಡಿಸಲಿ ಎಂದು ನಿರೀಕ್ಷೆ ನೀವು ಮಾಡುವುದು ತಪ್ಪು. ನೀವು ಆಯ್ಕೆ ಮಾಡಿದ ಕೋರ್ಸ್ ನಿಮ್ಮ ಆಯ್ಕೆಯಾಗಿರದೇ ಸ್ನೇಹಿತರನ್ನು ಅನುಕರಿಸಿ ಇಲ್ಲವೇ ಅವರ ಮೇಲಿನ ಅಭಿಮಾನಕ್ಕೆ ಕಲಿತಿದ್ದೀರಿ ಅಂದರೆ ಅದು ತಪ್ಪು. ನಿಮಗೆ ಅರ್ಥವಾಗದೇ ಇರುವ ವಿಷಯವನ್ನು ಶಿಕ್ಷಕರನ್ನು ಕೇಳಲು ಅಂಜಿದ್ದೀರಿ. ಕೆಲವೊಮ್ಮೆ ಅವರಾಗಿಯೇ ಕೇಳಿದರೂ ನೀವು ಹೇಳುವ ಅಥವಾ ಕೇಳುವ ಪ್ರಯತ್ನ ಮಾಡಿಲ್ಲ ಅಲ್ಲವೇ? ಅಂದಿನ ವಿಷಯ ಅಂದೇ ಓದದೆ ಪರೀಕ್ಷೆ ಇನ್ನೂ ದೂರವಿದೆ ಎಂದು ಬೇರೆ ವಿಷಯಗಳ ಮೇಲೆ ಸಮಯ ವ್ಯರ್ಥ ಮಾಡಿದ್ದು ತಪ್ಪು. ಫೇಲಾದವರು ಚೆನ್ನಾಗಿ ಬದುಕುತ್ತಿದ್ದಾರೆ, ಪಾಸಾಗುವ ಪ್ರಯತ್ನವೇಕೆ, ಹೇಗಿದ್ದರೂ ಬದುಕಬಹುದು ಎಂಬ ವಿತಂಡವಾದ ನೀವು ಒಮ್ಮೆಯಾದರೂ ಮಾಡಿದ್ದೀರಿ ಅಲ್ಲವೇ? ಪಾಲಕರಾಗಲಿ ಅಥವಾ ಶಿಕ್ಷಕರಾಗಲಿ ನಿಮಗೆ ಶೈಕ್ಷಣಿಕವಾಗಿ ಸಾಧನೆ ಮಾಡಿದವರ ಪರಿಚಯಿಸಿದರೆ ಅಥವಾ ಅವರ ಬಗ್ಗೆ ಹೇಳಿದಾಗ ಅವರ ಆದರ್ಶ ಮಾಡದೆ ನೀವು ಕಿರಿಕಿರಿ ಮಾಡಿಕೊಂಡಿರುವಿರೇ? ಬಹಳ ಓದುವವರು ಕೂಚುಬಟ್ಟನಂತೆ ಕೆಟ್ಟು ಹೋಗುತ್ತಾರೆಂದು ವಾದಿಸಿದ ಮೂರ್ಖರ ಮಾತನ್ನೇ ನಿಜ ಅಂದುಕೊಂಡಿದ್ದೀರಿ ಅಲ್ಲವೇ? ಯಾವುದಾದರೂ ವಿಷಯ ಅರ್ಥವಾಗದಿದ್ದರೆ, ತಿಳಿಯದಿದ್ದರೆ ಆ ವಿಷಯದ ಪರಿಣಿತರ ಬಳಿ ಕೇಳುವ ಧೈರ್ಯ ಮಾಡಿಲ್ಲ ಅಲ್ಲವೇ? ಪರೀಕ್ಷೆಗೆ ಹೋಗುವಾಗ ಪರೀಕ್ಷೆಯ ಭಯ ನಿಮಗೆ ಕಾಡಿತ್ತು ಅಲ್ಲವೇ? ಫೇಲಾಗುತ್ತೇನೆಂಬ ಭಯ ಅಥವಾ ಪಾಸಾದರೆ ಮುಂದೇನು ಎಂಬ ಭಯವೂ ಸಹ ವೈಫಲ್ಯವನ್ನು ಉಂಟು ಮಾಡುತ್ತದೆ. ಅದು ಸ್ವಲ್ಪ ವಿರೋಧಾಭಾಸವೆಂದು ತೋರುತ್ತದೆ, ಆದರೆ ಇದು ದುರದೃಷ್ಟವಶಾತ್ ನಿಜ. ಇವುಗಳಲ್ಲಿ ಶಿಕ್ಷಕರ ನಡವಳಿಕೆ, ನಿಮ್ಮ ಅಧ್ಯಯನದ ಬದ್ಧತೆಯ ಕೊರತೆ, ಕಲಿಕೆಯ ವಾತಾವರಣಗಳಲ್ಲಿನ ಸಮಸ್ಯೆಗಳು ನಿಮಗೆ ಕಾಡಿತ್ತೇ? ಕುಟುಂಬದೊಳಗಿನ ಅತೃಪ್ತಿಕರ ಸಂಬಂಧಗಳಿತ್ತೇ? ಆತ್ಮವಿಶ್ವಾಸದ ಕೊರತೆ ಇತ್ತೇ? ನಿಮ್ಮಷ್ಟಕ್ಕೆ ನೀವೇ ತಪ್ಪುಗಳನ್ನು ತಪ್ಪು ಮಾಡುತ್ತಿದ್ದೇನೆಂದು ಅಂದುಕೊಂಡಿದ್ದೀರೇ? ನಿಮ್ಮಲ್ಲಿ ಶಬ್ದಕೋಶದ ಕೊರತೆ, ವ್ಯಾಕರಣದ ಕೊರತೆ, ಕಳಪೆ ಉಚ್ಚಾರಣೆ ಸಮಸ್ಯೆ ಇತ್ತೇ? ಸೇರುವಾಗಲೇ ವಿಷಯ ಕಷ್ಟಕರ ಮತ್ತು ಆಸಕ್ತಿರಹಿತ ಎಂದೆನಿಸಿತ್ತೇ? ಮಾನಸಿಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಸಮಸ್ಯೆಗಳು ಏನಾದರೂ ಇದ್ದವೇ? ಕಲಿಕಾ ಮಾಧ್ಯಮ ಗೊತ್ತಾಗದ ಭಾಷೆಯಲ್ಲಿತ್ತೇ? ನಿಮ್ಮ ದೈಹಿಕ ಸ್ಥಿತಿ ಸರಿ ಇರಲಿಲ್ಲವೇ? ಪೋಷಕರಿಂದ ಕೆಟ್ಟ ಪ್ರಭಾವ ಮತ್ತು ಸುತ್ತಮುತ್ತಲ ಅಡೆತಡೆಗಳಂತಹ ಸಮಸ್ಯೆ ಇತ್ತೇ? ನೀವು ಸೋಮಾರಿಗಳಾಗಿದ್ದೀರಾ? ವಿದ್ಯಾರ್ಥಿಗಳೇ, ನಿಮಗೆ ಉಂಟಾಗಬಹುದಾದ ಅಥವಾ ಉಂಟಾದ ಸಮಸ್ಯೆಗಳ ಪಟ್ಟಿಯನ್ನು ಈಗ ಹೇಳಿದ್ದೇವೆ. ನಿಮಗೆ ಶೈಕ್ಷಣಿಕ ಸಮಸ್ಯೆಗೆ ಕಾರಣಗಳು ಯಾವುದೆಂದು ಮೊದಲು ಗುರುತಿಸಿಕೊಳ್ಳಿರಿ. ಆಮೇಲೆ ಅವುಗಳಿಗೆ ನಿರ್ದಿಷ್ಟ ಪರಿಹಾರ ಮಾಡಿಕೊಂಡೇ ಶಿಕ್ಷಣವನ್ನು ಮುಂದುವರೆಸಿರಿ. ಸಾಮಾನ್ಯವಾಗಿ ನೀವು ಶಿಕ್ಷಣದಲ್ಲಿ ಯಶಸ್ಸು ಕಾಣಲು ಮತ್ತು ಪಾಸಾಗಲು ಈ ಮುಂದೆ ಹೇಳುವ ಚಿಕ್ಕ ಚಿಕ್ಕ ಅಂಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಖಂಡಿತ ಶೇಕಡ ನೂರರಷ್ಟು ಫಲಿತಾಂಶ ಕಾಣುವಿರಿ. ಅಂದಿನ ವಿಷಯ ಅಂದೇ ಓದಿರಿ, ಬರೆಯಿರಿ ಮತ್ತು ಪದೇ ಪದೇ ಓದಿರಿ. ಪ್ರತಿ ಶೈಕ್ಷಣಿಕ ಚಟುವಟಿಕೆಗಳಿಗೆ ಒಂದು ನಿರ್ದಿಷ್ಟ ವೇಳಾಪಟ್ಟಿ ಹಾಕಿಕೊಂಡು ಅದರಂತೆ ಕಾರ್ಯನಿರ್ವಹಿಸಿ. ನಿಮ್ಮ ಜೀವನದ ಗುರಿಯನ್ನು ನಿರ್ಧರಿಸಿರಿ. ಅದನ್ನು ಮುಟ್ಟಲು ಬೇಕಾಗುವ ಶ್ರಮ ಹಾಕಲು ಮಾನಸಿಕ ಹಾಗೂ ದೈಹಿಕವಾಗಿ ಸಿದ್ಧರಾಗಿರಿ. ನಿಮಗೆ ಓದಿನಲ್ಲಿ, ಅರ್ಥ ಮಾಡಿಕೊಳ್ಳುವಲ್ಲಿ ಸಮಸ್ಯೆ ಉಂಟಾದರೆ ಆ ವಿಷಯದ ತಜ್ಞರನ್ನು ಕೇಳಲು ಹಿಂಜರಿಯದಿರಿ ಮತ್ತು ಅದಕ್ಕಾಗಿ ಯಾವುದೇ ಸ್ವಾಭಿಮಾನ ತೋರಿಸಬೇಡಿರಿ. ನಿಮ್ಮ ಬಗ್ಗೆ ನಿಮಗೇ ವಿಶ್ವಾಸ ಇಟ್ಟುಕೊಳ್ಳಿ, ಆದರೆ ಅದು ಅತಿಯಾಗದಂತೆ ಎಚ್ಚರವಹಿಸಿ. ಮಾರ್ಗದರ್ಶಕರಲ್ಲಿ ಆಯಾ ವಿಷಯಾಧಾರಿತ ಪ್ರಶ್ನೆ ಕೇಳುವುದು ನಿಮ್ಮ ಹಕ್ಕು ಎಂದು ತಿಳಿದುಕೊಳ್ಳಿ. ಅತಿಯಾದ ಸಾಮಾಜಿಕ ಜಾಲತಾಣಗಳ ಬಳಕೆ ಅಥವಾ ಮೊಬೈಲ್ ಬಳಕೆ ಬಿಟ್ಟು ಬಿಡಿ. ನೀವು ನಿಮಗಾಗಿ ಓದಿರಿ, ಯಾವುದೇ ಒತ್ತಡಕ್ಕಾಗಿಯಲ್ಲ. ಪ್ರಯತ್ನದಿಂದ ಯಾವುದೂ ಅಸಾಧ್ಯವಲ್ಲ. ಆದ್ದರಿಂದ ಸೋಮಾರಿತನದಿಂದ ಹೊರಗೆ ಬನ್ನಿರಿ, ಶ್ರಮ ಹಾಕಿ ಗೆಲ್ಲಿರಿ. ಅದನ್ನು ಬಿಟ್ಟು ಬರೀ ಗೆಲ್ಲುವ ಹಗಲುಗನಸು ಕಾಣಬೇಡಿ. ಬದುಕುವುದೇ ದೊಡ್ಡ ಸಾಧನೆಯಲ್ಲ ನಾವಂದುಕೊಂಡಂತೆ. ಸಮಾಜ ನಮ್ಮನ್ನು ಗೌರವಿಸುವಂತೆ ಬದುಕಲು ಶಿಕ್ಷಣ ಬೇಕು. ಅದಕ್ಕಾಗಿ ನಿಷ್ಠೆಯಿಂದ ಅಧ್ಯಯನ ಮಾಡಿ. ಶಿಕ್ಷಕರನ್ನು ಗೌರವದಿಂದ ಕಾಣಿರಿ. ಇಲ್ಲದೇ ಹೋದರೆ ಅವರು ಕಲಿಸುವ ಯಾವುದೇ ವಿಷಯದ ಬೋಧನೆಯ ಬಗ್ಗೆ ನಿಮ್ಮ ಮನಸ್ಸು ಗಂಭೀರವಾಗಿ ಗ್ರಹಿಸುವುದೇ ಇಲ್ಲ. ನಿಮ್ಮ ದೈಹಿಕ ಸ್ಥಿತಿ ಸರಿ ಇರಲಿಲ್ಲವೇ? ಪೋಷಕರಿಂದ ಕೆಟ್ಟ ಪ್ರಭಾವ ಮತ್ತು ಸುತ್ತಮುತ್ತಲ ಅಡೆತಡೆಗಳಂತಹ ಸಮಸ್ಯೆ ಇದೆಯೇ? ಹಾಗಿದ್ದರೆ ಮೊದಲು ಪರಿಹಾರ ಕಂಡುಕೊಳ್ಳಿ. ಒಂದು ವೇಳೆ ಆಗದಿದ್ದರೆ ಅವುಗಳನ್ನು ನಿರ್ಲಕ್ಷಿಸಿ ಓದಿರಿ. ಬಂಧುಗಳೇ, ಈ ಅಂಶಗಳನ್ನು ನೀವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಸೋಲೆಂಬುದು ನಿಮ್ಮ ಬಳಿ ಬರಲೂ ಸಾಧ್ಯವಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.